ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಈ ಒಂದು ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಅನ್ನೋಂಥದ್ದು ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಫೆಬ್ರವರಿಯ ತಿಂಗಳು ಆ ಈ ಒಂದು ದ್ವಾದಶ ರಾಶಿಗಳವರಿಗೆ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ತಾ ಆಯಾ ರಾಶಿಗಳ ಅನುಗುಣವಾಗಿ ಅವರ ಒಂದು ವೃತ್ತಿ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಆ ಈ ಒಂದು ಏನು ಸಿಂಹ ರಾಶಿಯವರ ಒಂದು ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಇಲ್ಲಿ ಸಿಂಹ ರಾಶಿಯವರಿಗೆ ಫೆಬ್ರವರಿಯ ತಿಂಗಳ ಪ್ರಕಾರವಾಗಿ ಈ ಒಂದು ತಿಂಗಳು ನಿಮ್ಗೆ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ನಿಮ್ಗೆ ಆಧ್ಯಾತ್ಮಿಕ ಆಧ್ಯಾತ್ಮಿಕತೆಯನ್ನ ಹೆಚ್ಚಿಸುವಂತಹ ತಿಂಗಳಾಗಿರ್ತದೆ. ಈ ತಿಂಗಳು ಆರಂಭದಲ್ಲಿ ಹೊಸ ಸವಾಲುಗಳನ್ನ ನೀವು ಆ ನೋಡ್ತಾ ಹೋಗ್ತೀರಿ, ತರಿತಾ ಹೋಗ್ತವೆ. ಅದೇ ರೀತಿಯಾಗಿ ಆ ಉದ್ಯೋಗದಲ್ಲಿರುವಂತಹ ಸ್ಥಳೀಯರಿಗೂ ಕೂಡ ಈ ಬಗ್ಗೆ ಹೇಳುವುದಾದರೆ, ಹತ್ತನೆಯ ಮನೆಯ ಅಧಿಪತಿ ಶುಕ್ರನು ತನ್ನ ಎಂಟನೆಯ ಮನೆಯಿಂದ ಅಂದ್ರೆ ಐದನೆಯ ಮನೆಯಿಂದ ಮಂಗಳನೊಂದಿಗೆ ಅಲ್ಲಿ ಉಪಸ್ಥಿತಿ ಇದ್ದು ಉದ್ಯೋಗದ ಬದಲಾವಣೆಗಳಿಗೆ ಬಲವಾದಂತಹ ಯೋಗವನ್ನ ಉಂಟು ಮಾಡ್ತಾ ಇದ್ದಾನೆ. ಯಾರು ಈ ಒಂದು ಸಿಂಹರಾಶಿಯಲ್ಲಿರುವಂತವ್ರು ಉದ್ಯೋಗ ಬದಲಾವಣೆ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದೀರಿ, ಖಂಡಿತವಾಗಿ ಅದಕ್ಕೆ ಬಲ ಅನ್ನುವಂಥದ್ದು ಸಿಗ್ತಾ ಇದೆ. ಖಂಡಿತ ಆ ಬಲ ಅನ್ನುವಂಥದ್ದು ಸಿಕ್ಕಿ ನಿಮ್ಗೆ ಉದ್ಯೋಗ ಬದಲಾವಣೆಗಳೇ ಮಾಡ್ಕೊಳ್ಳಿಕ್ಕೆ ಯೋಗ ಅನ್ನುವಂಥದ್ದು ಉಂಟಾಗ್ತಾ ಇದೆ. ಇನ್ನು ವ್ಯಾಪಾರದ ಜಗತ್ತಿಗೆ ಸಂಬಂಧಪಟ್ಟ ಹಾಗೆ ವ್ಯಾಪಾರಸ್ಥರಿಗೆ ಹೇಗಿದೆ ಅಂತ ನೋಡೋದಾದ್ರೆ, ಈ ತಿಂಗಳು ಉತ್ತಮವಾಗಿರ್ತದೆ. ಏಕೆಂದ್ರೆ ಏಳನೆಯ ಮನೆಯಲ್ಲಿ ಅಧಿಪತಿದಂತಹ ಶನಿಯು ಎಂಟನೆಯ ಮನೆಯಲ್ಲಿ ಉಪಸ್ಥಿತನಾಗಿರ್ತಾನೆ ಮತ್ತು ನಿಮ್ಮ ವ್ಯವಹಾರವನ್ನ ನಿಧಾನವಾಗಿ ಪ್ರಗತಿಯತ್ತ ಕೊಂಡೊಯ್ತಾ ಇರ್ತಾನೆ. ನಿಮ್ಮ ಒಂದು ವ್ಯವಹಾರವನ್ನ ನಿಧಾನಗತಿಯಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿಯ ಪಥದ ಕಡೆಗೆ ತೆಗೆದುಕೊಂಡು ಹೋಗ್ತಾ ಇರ್ತಾನೆ. ಆ ಈ ಒಂದು ರೀತಿಯಾಗಿ ನಿಧಾನವಾಗಿ ಪ್ರಗತಿಯನ್ನು ನೋಡ್ತಾ ಹೋಗ್ತೀರಿ ವ್ಯಾಪಾರಸ್ಥರು ಕೂಡ. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನೋಡುವಂತಾದ್ರೆ ಈ ತಿಂಗಳ ಆರಂಭದಲ್ಲಿ ಏರಿಳಿತಗಳಿಂದ ಕೂಡಿದೆ. ಯಾಕೆ ಅನ್ನೋದಾದ್ರೆ ಅದ್ ಶುಕ್ರ ಮತ್ತು ಮಂಗಳನ ಐದನೆಯ ಮನೆಯಲ್ಲಿರುವುದರಿಂದಾಗಿ ಅಧ್ಯಯನದಲ್ಲಿ ನಿಮ್ಮ ಏಕಾಗ್ರತೆ ಕಡಿಮೆ ಆಗಿರ್ತದೆ. ಒಂಬತ್ತನೆಯ ಮನೆಯಲ್ಲಿ ಗುರುಗ್ರಹವು ತನ್ನ ರಾಶಿಚಕ್ರದಲ್ಲೇ ಇರ್ತಾರೆ ಆ ಮತ್ತು ಉನ್ನತ ಶಿಕ್ಷಣದಲ್ಲಿ ಉತ್ತಮ ಫಲಿತಾಂಶಗಳನ್ನ ನೀಡುವಂಥದ್ದಾಗ್ತದೆ. ಸ್ವಲ್ಪ ನಿಮ್ಗೆ ಅಧ್ಯಯನದಲ್ಲಿ ಏರಿಳಿತಗಳು ಅನ್ನೋದು, ಡಿಸ್ಟ್ರಕ್ಷನ್ ಆಗುವಂಥದ್ದು, ಬೇರೆ ಕಡೆ ಏನಾದರೂ ಒಂದು ವಿಚಾರಗಳನ್ನ ನೋಡಿ ಅದಕ್ಕೆ ಆಕರ್ಷಣೆ ಆಗುವಂಥದ್ದು, ಈ ರೀತಿ ಹೋಗೋದು ಓದೋದ್ರ ಮೇಲೆ ಗಮನ ಇಲ್ದಲೇ ಇರುವಾಗ ಆಗುವಂಥದ್ದಾಗ್ತದೆ. ಆದ್ರೆ ಉನ್ನತ ಶಿಕ್ಷಣ ಪಡೆಯುವಂಥವ್ರಿಗೆ ಉತ್ತಮ ಫಲಿತಾಂಶಗಳು ಅನ್ನುವಂಥದ್ದು ಇದೆ. ನಿಮ್ಮ ಕಾರ್ಯಕ್ಷಮತೆಯನ್ನ ನೀವು ಹೆಚ್ಚಿಸ್ಕೊಳ್ತಾ ಹೋಗ್ತೀರಿ. ಆ ಉತ್ತಮವಾದಂತಹ ರಿಸಲ್ಟ್ ಅನ್ನ ನೀಡಲಿಕ್ಕೆ ನೀವು ಗಮನವನ್ನ ಹರಿಸ್ತೀರಿ. ಈ ರೀತಿಯಾಗಿರುವಂತಹದ್ದಾಗ್ತದೆ. ಒಟ್ಟಿನಲ್ಲಿ ಉತ್ತಮ ಶಿಕ್ಷಣ, ಉನ್ನತ ಶಿಕ್ಷಣ ಮಾಡ್ತಾ ಇರುವಂತವ್ರಿಗೆ ಬಹಳಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಈ ತಿಂಗಳಿನಲ್ಲಿ ಕುಟುಂಬದ ಜೀವನಕ್ಕೆ ನೋಡಿದಾಗ ಈ ಸಿಂಹರಾಶಿಯವರು ಕುಟುಂಬದ ಜೀವನದಲ್ಲಿ ಈ ತಿಂಗಳು ಸರಾಸರಿಯಾಗಿರ್ತದೆ. ನಾಲ್ಕನೆಯ ಮನೆಯ ಅಧಿಪತಿಯಾದಂತಹ ಮಂಗಳನು ಐದನೆಯ ಮನೆಯಲ್ಲಿ ನೆಲೆಸಿರುವಂತಹ ಕಾರಣ ಆ ಈ ಮೂಲಕ ಪರಸ್ಪರ ಪ್ರೀತಿ ಮತ್ತು ಸಾಮರಸ್ಯದ ಭಾವನೆಗಳನ್ನ ಹೆಚ್ಚಿಸ್ತಾ ಹೋಗ್ತಾನೆ. ಆದರೆ ಇಡೀ ತಿಂಗಳು ಎರಡನೆಯ ಮನೆಯಲ್ಲಿ ಕೇತು ಇರೋದ್ರಿಂದಾಗಿ ಕುಟುಂಬದಲ್ಲಿ ಸದಸ್ಯರ ನಡುವೆ ಕೆಲವು ಭಿನ್ನಾಭಿಪ್ರಾಯಗಳು ಉಂಟಾಗುವಂತ ಸಾಧ್ಯತೆಗಳಿರ್ತದೆ. ಸ್ವಲ್ಪ ಈ ಭಿನ್ನಾಭಿಪ್ರಾಯಗಳು ಬರುವಂತದ ಕಾರಣಗಳಿಗೆ ಸ್ವಲ್ಪ ಗಮನವನ್ನು ಹರಿಸಿ. ಯಾಕೆ ಭಿನ್ನಾಭಿಪ್ರಾಯಗಳು ಬರ್ತದೆ? ಏನಾದ್ರೂ ಒಂದು ಭಿನ್ನಾಭಿಪ್ರಾಯಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತು ಅಂದ್ರೆ ಕೂತು ಕುತ್ಕೊಂಡು ಈ ರೀತಿಯಾಗಿತ್ತು ವಿಷಯ, ಈ ರೀತಿ ಆಯ್ತು ಅಂತ ಹೇಳಿ ಮಾತನಾಡೋದ್ರಿಂದ ಯಾವುದೇ ರೀತಿಯಾದಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರೋದಿಲ್ಲ. ಆ ರೀತಿಯಾಗಿ ನೀವು ನೋಡ್ಕೊಳ್ಬೇಕಾಗುತ್ತೆ. ಏನೋ ನೀವು ಪ್ರೀತಿಯ ಸಂಬಂಧದಲ್ಲಿರುವಂಥವ್ರಾದ್ರೆ ಈ ತಿಂಗಳ ಆರಂಭವು ತುಂಬಾ ಸುಂದರವಾಗಿರುವಂಥದ್ದಾಗ್ತದೆ ಈ ಒಂದು ಸಿಂಹರಾಶಿಯವರಿಗೆ. ಮಂಗಳ ಮತ್ತು ಶುಕ್ರರ ಸಂಪೂರ್ಣವಾಗಿ ಪ್ರಣಯಕ್ಕೆ ಆ ಪರಿಸ್ಥಿತಿಗಳನ್ನ ಸೃಷ್ಟಿಸ್ತಾರೆ. ಆ ಸಂದರ್ಭಗಳನ್ನ ಪ್ರಣಯಕ್ಕೆ ಅಂತಾನೆ ನಿಮ್ಗೆ ಸೃಷ್ಟಿಯನ್ನ ಮಾಡಿಕೊಡುವಂಥದ್ದಾಗ್ತದೆ. ಏನು ವಿವಾಹಿತರಾಗಿದ್ರೆ ನೀವು ಈ ತಿಂಗಳ ಅನುಕೂಲಕರವಾಗಿರುವಂತದ್ದನ್ನು ನೋಡ್ತೀರಿ. ಆ ಶನಿಯು ಏಳನೆಯ ಮನೆಯಲ್ಲಿ ಅಧಿಪತಿಯಾಗಿರ್ತಾನೆ ಮತ್ತು ಏಳನೆಯ ಮನೆಯಲ್ಲಿ ಉಳಿದಿರ್ತಾನೆ. ಆ ನಿಮ್ಮ ಜೀವನ ಸಂಗಾತಿ ನಿಮ್ಮ ಕಡೆಗೆ ಸಮರ್ಪಿತರಾಗಿರ್ತಾರೆ. ನಿಮಗೆ ಅವ್ರಿಗೆಲ್ಲವನ್ನ ಸಮರ್ಪಿಸುವ ರೀತಿಯಾಗಿ ನಿಮ್ಮನ್ನೇ ಪ್ರೀತಿ ಮಾಡುವಂತಹ ರೀತಿಯಾಗಿ ಸಮರ್ಪಣೆಯ ಭಾವನೆಯಿಂದ ಇರ್ತಾರೆ. ಸಿಂಹರಾಶಿಯವರಿಗೆ ಬಹಳ ಅನುಕೂಲಕರವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ತಿಂಗಳು ಮಾಸಿಕ ಜಾತಕದ ಪ್ರಕಾರವಾಗಿ ಹಣಕಾಸಿನ ವಿಚಾರಕ್ಕೆ ಬಂದಾಗ ಸಂಬಂಧಿಸಿದಂತೆ ಸರಾಸರಿಯಾಗಿರ್ತದೆ. ಒಂದ ಒಂದೆಡೆ ಮಂಗಳ ಮತ್ತು ಶುಕ್ರರು ಐದನೆಯ ಮನೆಯಲ್ಲಿರ್ತಾರೆ. ಹನ್ನೊಂದನೆಯ ಮನೆಯ ಮೇಲೆ ಕುಳಿತಿರ್ತ ಹನ್ನೊಂದನೆಯ ಮನೆಯ ಮೇಲೆ ಒಂದು ದೃಷ್ಟಿಯನ್ನು ಹರಿಸಿರ್ತಾರೆ. ಇದರಿಂದ ಹನ್ನೊಂದನೆಯ ಬದಿಯಲ್ಲಿ ಸೂರ್ಯ ಮತ್ತು ಬುಧರ ಹನ್ನೆರಡನೆಯ ಮನೆಯ ಮೇಲೆ ದೃಷ್ಟಿಯನ್ನು ಹರಿಸಿರ್ತಾರೆ. ಇದು ಖರ್ಚುಗಳನ್ನ ಹೆಚ್ಚಿಸ್ತದೆ ಮತ್ತು ಖರ್ಚುಗಳನ್ನ ಆಗದ ಹಾಗೆ ನೀವು ಹೆಚ್ಚು ಜಾಗ್ರತೆಯನ್ನ ವಹಿಸ್ಬೇಕಾಗ್ತದೆ. ಅಗ್ಗವಾಗುವಂತಹ ರೀತಿಯಾಗಿದ್ದಂತಹ ವಸ್ತುಗಳನ್ನ ಖರೀದಿ ಮಾಡ್ಬೇಕಾಗ್ತದೆ. ಅದು ನಿಮಗೆ ತೊಂದರೆಗಳನ್ನ ನೀಡುವಂಥದ್ದು, ಖರ್ಚುಗಳಾಗಿ ಅದು ನಿಮಗೆ ಫೈನಾನ್ಷಿಯಲ್ ಕ್ರೈಸಿಸ್ ಆಗುವಂತಹ ರೀತಿಯಾಗಿ ಆಗ್ತದೆ. ಇನ್ನು ಆರೋಗ್ಯದ ದೃಷ್ಟಿಯಿಂದ ನೋಡೋದಾದ್ರೆ ಈ ತಿಂಗಳು ಮಿಶ್ರಮ ಫಲಿತಾಂಶ ಇರ್ತದೆ. ಆರನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧರ ಉಪಸ್ಥಿತಿ ದೈಹಿಕ ಸಮಸ್ಯೆಗಳನ್ನ ನೀಡ್ತದೆ. ಜನ್ಮ ನಿಮ್ಮ ಒಂದು ಜ ಸಮಸ್ಯೆಗೆ ಜನ್ಮ ನೀಡಿರುವಂತಹ ತಾನಾಗಿಯೇ ತಾನು ಆ ಹೆಚ್ಚು ಒಂದೇನಾದ್ರೂ ಒಂದು ಸಮಸ್ಯೆ ಬಂದ್ರೆ ಅದೇ ನಿಮ್ಗೆ ಕಾಡುವಂತಹ ರೀತಿಯಾಗಿ ಹೆಚ್ಚಾಗಿ ತೊಂದರೆಯನ್ನ ನೀಡುವ ಗಳಿಸುವಂತದ್ದಾಗ್ತದೆ. ಹಾಗಾಗಿ ಪರಿಹಾರಾರ್ಥಕವಾಗಿ ಏನ್ ಮಾಡ್ಕೊಳ್ಬೋದು ಸಿಂಹರಾಶಿ ಅಂದ್ರೆ, ನೀವು ಯಾವಾಗಲೂ ಕೂಡ ಬೀದಿ ನಾಯಿಗೆ ಸ್ವಲ್ಪ ಆಹಾರವನ್ನ ನೀಡೋದ್ರಿಂದಾಗಿ ನಿಮ್ಮ ಕರ್ಮಗಳೆಲ್ಲ ಕಳೆದು ನೀವು ಉತ್ತಮ ಫಲಿತಾಂಶಗಳನ್ನ ನೋಡ್ಲಿಕ್ಕೆ ಅನುಕೂಲವಾಗುತ್ತೆ. ಈ ವಿಧವಾಗಿತ್ತು ಈ ಒಂದು ಸಿಂಹರಾಶಿಯವರ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಅಂತದ್ದು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಂಡು ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.